ವಡಗೇರಾ ನೂತನ ತಾಲೂಕಿನ ಜಲ್ವಂತ ಸಮಸ್ಯೆಗಳ ಕುರಿತು ಹೋರಾಟಕ್ಕೆ ಮುಂದಾಗುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಟಿ.ಎನ್. ಭೀಮು ನಾಯಕ ಹೇಳಿದರು. ಪಟ್ಟಣದಲ್ಲಿ ಇಂದು ಖಾಸಗಿ ಹೋಟೆಲ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವಡಗೇರಾ ತಾಲೂಕು ಘಟಕದ ಪದಾಧಿಕಾರಿಗಳ ನೇಮಕ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಪಟ್ಟಣದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಾಗಿದೆ ಮತ್ತು ಎಲ್ಲಾ ಕಡೆ ಅಕ್ರಮವಾಗಿ ಮರಳು ದಂಧೆ ಮಟ್ಕಾ ಇಸ್ಪೀಟ್ ಇನ್ನಿತರ ಅಕ್ರಮ ಭ್ರಷ್ಟಾಚಾರ ನಡೆಯುತ್ತಿದ್ದರು ಅಧಿಕಾರಿಗಳು ಮಾತ್ರ ತೀವ್ರ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಆದ್ದರಿಂದ ನೂತನ ತಾಲೂಕಿನ ಪದಾಧಿಕಾರಿಗಳು ಈ ಕುರಿತು ಹೋರಾಟದ ರೂಪುರೇಷೆಗಳನ್ನು ತಯಾರಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಕರ್ನಾಟಕ ರಕ್ಷಣಾ ವೇದಿಕೆ ವಡಗೇರಾ ತಾಲೂಕು ಘಟಕದ ಅಧ್ಯಕ್ಷ ಅಬ್ದುಲ್ ಚಿಗಾನೂರ ಮಾತನಾಡಿದರು. ನಮ್ಮ ಸಂಘಟನೆಯ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಕಾರ್ಯನಿರ್ವಹಿಸಬೇಕು. ಇನ್ನುಳಿದ ಗ್ರಾಮ ಘಟಕಗಳನ್ನು ಕೂಡಲೇ ಸ್ಥಾಪಿಸಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ತಾಲೂಕಾ ಅಭಿವೃದ್ಧಿ ತಾಲೂಕು ಕಚೇರಿಗಳ ಆರಂಭಕ್ಕೆ ಒತ್ತಾಯಿಸಿ ಹಾಗೂ ಇನ್ನಿತರ ವಿಷಯಗಳ ಕುರಿತು ನಾವೆಲ್ಲರೂ ಹೋರಾಟಕ್ಕೆ ಕಂಕಣ ಬದ್ಧರಾಗೋಣ ಎಂದು ನೂತನ ಪದಾಧಿಕಾರಿಗಳಿಗೆ ಹೇಳಿದರು. ಈ ಸಂದರ್ಭದಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಶಿವರಾಜ ನಾಡಗೌಡ ಗೌರವಾಧ್ಯಕ್ಷರು, ಸಿದ್ದು ಪೂಜಾರಿ ತುಮಕೂರು ಪ್ರಧಾನ ಕಾರ್ಯದರ್ಶಿ, ಅಯ್ಯಣ್ಣ ಜೆರಬಂಡಿ, ಶರಣು ಗೊಂದೇನೂರ್, ಬಸ್ಸಯ್ಯ ಸ್ವಾಮಿ, ಸುರೇಶ ಬಾಡದ ಉಪಾಧ್ಯಕ್ಷರು, ಪೀರಸಾಬ್ ಮರಡಿ, ಭೀಮು ಮಳ್ಳಿ ಸಹ ಕಾರ್ಯದರ್ಶಿ, ರಮೇಶ್ ದೇವರೆಡ್ಡಿ, ಫಿಡ್ಡಪ್ಪ ನಾಯಕ ಸಂಘಟನಾ ಕಾರ್ಯದರ್ಶಿ, ಬಸವಲಿಂಗ ತುಮಕೂರ್, ಅಬ್ದುಲ್ ಖತಾಲಿ ಪ್ರಧಾನ ಸಂಚಾಲಕರು, ದೇವು ಜಡಿ ಖಜಾಂಚಿ, ಜುಬಲಪ್ಪ ಕಟ್ಟಿಮನಿ, ಬಸವರಾಜ ಕೊದಡ್ಡಿ, ರಫೀಕ್ ದೇವದುರ್ಗ ಸಂಚಾಲಕರು, ದೇವು ನಾಯಕ ಬುಸೇನಿ ಯುವ ಘಟಕದ ತಾಲೂಕು ಅಧ್ಯಕ್ಷರು, ಮಲ್ಲು ಜಡಿ ವಿದ್ಯಾರ್ಥಿ ಘಟಕದ ತಾಲೂಕು ಅಧ್ಯಕ್ಷರು, ಶ್ರೀನಿವಾಸ್ ಮಡಿವಾಳ ನಗರಾಧ್ಯಕ್ಷರು ವಡಗೇರಾ, ಮೊಹಮ್ಮದ ಖತಾಲಿ ಸಾಮಾಜಿಕ ಜಾಲತಾಣ ಸಂಚಾಲಕರು, ಬಸ್ಸು ಬುಸೇನಿ ವಿದ್ಯಾರ್ಥಿ ಘಟಕದ ಪ್ರಧಾನ ಕಾರ್ಯದರ್ಶಿ, ಸತೀಶ್ ಜಡಿ, ಹೋಬಳಿ ಅಧ್ಯಕ್ಷರು ವಡಗೇರಾ, ಸಾಬು ಬೆಂಡೆಬೆಂಬಳಿ, ಹೋಬಳಿ ಅಧ್ಯಕ್ಷರು ಬೆಂಡೆಬೆಂಬಳಿ, ಸೋಮು ಕರ್ನಾಲ್ ಹೋಬಳಿ ಅಧ್ಯಕ್ಷರು ಹಯ್ಯಳ ಬಿ, ಭರತರಾಜ್ ಯಾದಗಿರಿ, ಹೋಬಳಿ ಪ್ರಧಾನ ಕಾರ್ಯದರ್ಶಿ, ರಾಮಪ್ಪ ನಾಟೆಕಾರ್ ಹಾಲಗೇರಾ ಗ್ರಾಮ ಘಟಕದ ಅಧ್ಯಕ್ಷರು, ದೇವಿಂದ್ರಪ್ಪ ಟಿ ವಡಗೇರಾ ಗ್ರಾಮ ಘಟಕದ ಅಧ್ಯಕ್ಷರು ಗ್ರಾಮ, ಮಲ್ಲು ದೊರಿ ಇಟ್ಟಿಗಿ ಗ್ರಾಮ ಘಟಕದ ಅಧ್ಯಕ್ಷರು, ಅಂಬ್ರೇಶ್ ಹೇರುಂಡಿ ಐಕೂರ್ ಗ್ರಾಮ ಘಟಕದ ಅಧ್ಯಕ್ಷರು ನೇಮಕ ಮಾಡಲಾಯಿತು.
ನಾಯಕರಾದಂಥ ನಾರಾಯಣಗೌಡರ ನೇತೃತ್ವದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಘಟಕ ನೇತೃತ್ವದಲ್ಲಿ ಜಿಲ್ಲೆಯಾದ್ಯಂತ ಮತ್ತು ವ್ಯಾಪ್ತಿ ಮತ್ತು ಸಂಚಾರ ಮಟ್ಟದಲ್ಲಿ ಮತ್ತು ಸಂಪೂರ್ಣವಾಗಿ ತಾಲೂಕಿನಲ್ಲಿ ಒಳಗೊಂಡಂಥ ಸುಮಾರು ಅರವತ್ತು ಅರವತ್ತೆರಡು ಗ್ರಾಮ ಘಟಕಗಳನ್ನು ಒಳಗೊಂಡಂಥ ಮೂರು ಹೋಬಳಿಗಳನ್ನು ಇವತ್ತು ನಾವು ಮುಖ್ಯಮಂತ್ರಿ ಯಾಕೆ ಕಟ್ಟಬೇಕಾಗಿತ್ತಪ್ಪ ಅಂತಂದ್ರೆ ತಾಲೂಕುಗಳಲ್ಲಿ ಮೂಲಭೂತ ಸೌಕರ್ಯಗಳು ಬಹಳಷ್ಟು ಕೊರತೆ ಸುಮಾರು ಐದರಿಂದ ಆರು ವರ್ಷ ನಮ್ಮ ವಡಗೇರಿ ತಾಲೂಕಾಗಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಚೌಡಯ್ಯ ಬಾವೂರ್, ಹಣಮಂತ ತೇಕರಾಳ, ವಿಶ್ವರಾಜ್ ಹೋನಾಗೇರ, ಬಸವರೆಡ್ಡಿ ಹಬಿಶಿಹಾಳ, ಜಿಲ್ಲಾ ತಾಲೂಕು ಪದಾಧಿಕಾರಿಗಳು ಹಾಗೂ ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇವತ್ತು ಯಾವ ರೀತಿಯಾಗಿ ಮೊದಲಿತ್ತು ಅದೇ ರೀತಿಯಾಗಿ ಬೇರೆ ಬದಲಾವಣೆ ಏನಪ್ಪ ಅಂತಂತಂದ್ರೆ ಆ ಇದ್ದಂಥ ಒಂದು ಕಾರ್ಯಾಲಯದಲ್ಲಿ ನಾಡ ಕಚೇರಿನೇ ತಾಲೂಕು ಕಚೇರಿ ಆಗಿದೆ ಹೊರತು ಬೇರೆ ಯಾವ ಏನದಾದ್ರೂ ಕೂಡ ತಾಲೂಕು ಪಂಚಾಯತಿ ಹಂಗೆ ಒಂದು ಪೋಸ್ಟ್ ಕೊಟ್ಟಿದ್ದಾರೆ ಅಷ್ಟೇ. ನಾವು ಒಂದು ಇದಾಗಿದೆ. ಇನ್ನೂ ಪಟ್ಟಣ ಪಂಚಾಯತಿ ಆಗ್ಬೇಕಾಗಿತ್ತು, ಆಗ್ಲಿಲ್ಲ. ಅಧಿಕೃತ ಆಗ್ತದಂತಾನೆ ಹೇಳ್ತಾರೆ, ಅಧಿಕೃತ ಇನ್ನೂ ಆಗಲಿಲ್ಲ. ಮತ್ತು.
ಕುಡಿಯೋ ನೀರಿನ ಸಮಸ್ಯೆ ಇದೆ, ರಸ್ತೆಗಳ ಸಮಸ್ಯೆ ಇದೆ, ಎಷ್ಟೋ ಮೂಲಭೂತ ಸೌಕರ್ಯ ಚರಂಡಿಗಳು ತುಂಬಿದ್ದೀವಿ. ಬರೀ ನಾನು ಹೊಡಿಗೆಯಿಂದೇ ಒಂದು ಹೇಳ್ಬೇಕಂದ್ರೆ, ನಾವು ಏನು ಕಳೆದ ಸರ್ಕಾರದಲ್ಲಿ ಒಂದು ಹೋರಾಟ ಮಾಡಿದ್ವಿ ಒಂದು ಎರಡು ಮೂರು ವರ್ಷ. ಒಂದು ಹದಿನೈದು ಹಾಂ ಆವಾಗ ತಾಲೂಕು ಅಧ್ಯಕ್ಷ ಅಶೋಕ್ ಮಂಕಲ್ ಇದ್ದಾಗ ಒಂದು ಹೋರಾಟ ಮಾಡಿದ್ವಿ. ಯಾಕಪ್ಪ ಅಂತಂದ್ರೆ ಹೋರಾಟ ಅವತ್ತು ಯಾರು ನಿಮ್ಮ ಸಲುವಾಗಿ ಮಾಡಿಲ್ಲ, ನಮ್ಮ ಸಲುವಾಗಿ ಮಾಡಿದಿಲ್ಲ. ಈ ಡೆವಲಪ್ಮೆಂಟ್ ಆಗಲಿ, ಅಭಿವೃದ್ಧಿ ಆಗಲಿ, ಎಲ್ರಿಗೂ ಒಂದು ರಾಷ್ಟ್ರೀಕೃತ ಬ್ಯಾಂಕ್ಗಳು ಬರಲಿ, ಈ ಭಾಗದ ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು ಶಾಪುರ ಹೋಗೋದು, ಯಾದಗಿರಿ ಹೋಗೋದು ತಪ್ಪಲಿ, ನಮ್ಮ ಭಾಗದಲ್ಲಿ ವಡಗೇರದಲ್ಲಿ ಬರಲಿ, ಒಳ್ಳೆ ಒಳ್ಳೆ ಕಚೇರಿಗಳಾಗಲಿ, ಒಳ್ಳೆ ಒಳ್ಳೆ ಹೋಟೆಲ್ಗಳಾಗಲಿ, ಉದ್ಯಮಿಗಳು ಬರಲಿ, ಕೈಗಾರಿಕೆಗಳಾಗಲಿ, ಇಲ್ಲಿ ಇರುವಂಥ ಸ್ಥಳೀಯದವರಿಗೆ ಏನಪ್ಪ ಅಂದ್ರೆ ಪಿ ಯು ಕಾಲೇಜ್ ಆಯಿತು, ಡಿಗ್ರಿ ಕಾಲೇಜುಗಳನ್ನು ಸ್ಥಾಪನೆ ಮಾಡೋಂತಾಗಲಿ. ಇವತ್ತು ಎಷ್ಟೋ ರಾಜ್ಯ.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಸಮರಸಿಂಹ
ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಟಿ ಎ ನಾರಾಯಣ ಗೌಡ್ರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ.
ಜ್ಯೋತಿಯನ್ನು ಬೆಳೆಸೋಣ. ಈ ಭಾಗದಂತರ ಒಂದು ದುನಿಯಾ ಸಮಸ್ಯೆಗಳಿದೆ. ಈ ನಾನು ಒಬ್ಬನೇ ಮಾಡಿದ್ರೆ ಆಗಲ್ಲ, ಜಿಲ್ಲಾಧ್ಯಕ್ಷ ಬಂದು ಇಲ್ಲಿ ಬಂದು ಮಾಡಿದ್ರೆ ಆಗಲ್ಲ. ನಾವು ಎಲ್ಲ ಮಂದಿ ಜೊತೆ, ಎಲ್ಲ ಜೊತೆ ಸೇರಿ ಒಂದು ಹೋರಾಟ ಮುನ್ನಡೆ ಯಾವ ತರ ಒಂದು ಹೋರಾಟ ಮಾಡ್ಬೇಕಂತಂದ್ರೆ, ಈ ಯಾವ ರೀತಿ ಒಂದು ಡಾಕ್ಟರ್ ರಾಜ್ಕುಮಾರ್ ನೇತೃತ್ವದ ಒಂದು ಗೋಕಾಕ ಚಳವಳಿ ಆಯ್ತು ಇಡೀ ರಾಜ್ಯದಾಗ, ಒಂಥರ ಹೋರಾಟ ಆಯ್ತು. ಅದೇ ರೀತಿಯಾಗಿ ಒಂದು ಕನ್ನಡ ನಾಮಫಲಕೋಸ್ಕರ ನಮ್ಮ ಚಳವಳಿ ಹೇಳಿದ್ರು ಕರೆಕ್ಟ್. ಯಾಕಂದ್ರೆ ಕನ್ನಡ ನಾಮಫಲಕೋಸ್ಕರ ಇಡೀ ನಮ್ಮ ಕರ್ನಾಟಕದಲ್ಲಿ ಏನಾದರೂ ಒಂದು ಕನ್ನಡ ನಾಮಕ್ಕೋಸ್ಕರ ಒಂದು ಹೋರಾಟ ಆಯ್ತು. ಅದೇ ರೀತಿಯಾಗಿ ನಾವು ವಡಗೇರಾ ತಾಲೂಕಿನಲ್ಲಿ ಈ ತಾಲೂಕಿನ ಒಂದು ಕುಡಿಯೋ ನೀರಿನ ಒಂದು ಊರಿನ ವಡಗೇರಲ್ಲಿ ಇಷ್ಟು ದೊಡ್ಡ ಊರಿದೆ, ಇಲ್ಲಿ ಕುಡಿಯೋ ನೀರು ನಮ್ಮ ಸಮಸ್ಯೆ ಇದೆ. ಈ ಭಾಗದಂತ ಒಂದು ಸಬ್ ರಿಜಿಸ್ಟರ್ ಆಫೀಸ್ಗಳು ಆಗ್ತಾ ಇಲ್ಲ, ಈ ಭಾಗದಂತ ಒಂದು ಒಂದು ಕಚೇರಿಗಳು ಆಗ್ತಾ ಇಲ್ಲ. ನಾವು ಒಂದು ದೊಡ್ಡ ಪ್ರಮಾಣದ ಒಂದು ಹೋರಾಟ ನಾವು ಮುನ್ನುಡಿ ಬರಿಬೇಕಂತ ನಾವು ಜಿಲ್ಲಾಧ್ಯಕ್ಷ ನೇತೃತ್ವದಾಗ ನಾವು ಮುನ್ನುಡಿ ಬರಿಬೇಕಂತ ನಾವು ಒಂದು ಪಣ ತೊಟ್ಟಿವಿ. ಆ ಒಂದು ಪಣ ನೀವು ಎಲ್ಲ ಜೊತೆ ಸೇರಿ ಮಾಡಿದ್ರೆ ಆಗುತ್ತಾ? ಮುಂದಿನ ದಿನಗಳಲ್ಲಿ ಈ ಭಾಗದ ಒಂದು ತಾಲೂಕಿನ ಅಭಿವೃದ್ಧಿಗೋಸ್ಕರ ನಾವು ನೀವು ಸೇರಿ ಒಂದು ಕಂಕಣಬದ್ಧವಾಗಿ ನಾವು ಒಂದು ಹೋರಾಟ ಮುನ್ನುಡಿ ಬರೆಯುತ್ತ ಬರಿತೀವಿ ಅಂತ ನಾವು ಜಿಲ್ಲಾಧ್ಯಕ್ಷರಿಗೆ ಪ್ರಮಾಣ ಮಾಡಿ ಈ ಮಾತಾಡೋ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.